ನಮಸ್ತೆ ಫ್ರೆಂಡ್ಸ್, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸೆಷನನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಹಿಂದಿನ ಅವಧಿಗಳಲ್ಲಿ ನಾವು ವಿಕಾಸಕ್ಕೆ ಸಂಬಂಧಪಟ್ಟಂತಾಗೆ ಪೂರ್ವ ಬಾಲ್ಯ ಹಾಗೂ ಉತ್ತರ ಬಾಲ್ಯದ ಮಕ್ಕಳ ದೈಹಿಕ, ಜ್ಞಾನಾತ್ಮಕ, ಸಾಮಾಜಿಕ, ಭಾವನಾತ್ಮಕ ಹಾಗೂ ನೈತಿಕ ವಿಕಾಸದ ಬಗ್ಗೆ ಚರ್ಚೆ ಮಾಡಿ ಆಗಿದೆ. ಈ ಭಾಗದಲ್ಲಿ ಬಾಲ್ಯಾವಸ್ಥೆಯ ಮಕ್ಕಳ ಸಾಮಾನ್ಯ ಲಕ್ಷಣಗಳು, ಅವರ ಅಗತ್ಯತೆಗಳು, ಅವರ ಸಮಸ್ಯೆಗಳು ಏನು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಈ ಜ್ಞಾನ ಶಿಕ್ಷಕರಿಗೆ ಯಾಕೆ ಬೇಕು ಅಂತ ಹೇಳಿದರೆ, ಮಕ್ಕಳ ಮೂಲ ಅಗತ್ಯಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಪೂರೈಸಲಿಕ್ಕೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಈ ಒಂದು ಅಂದರೆ ಮಕ್ಕಳ ಲಕ್ಷಣಗಳು ಮತ್ತು ಅವರ ಅಗತ್ಯತೆಗಳು ಏನು ಅನ್ನೋದನ್ನು ಶಿಕ್ಷಕ ತಿಳ್ಕೊಳ್ಬೇಕಾಗುತ್ತೆ. ಇವುಗಳನ್ನು ಒಂದೊಂದಾಗಿ ನಾವು ತಿಳ್ಕೊಳ್ತಾ ಹೋಗುವ. ಮೊದಲನೇದಾಗಿ ಬಾಲ್ಯಾವಸ್ಥೆಯ ಮಕ್ಕಳ ಲಕ್ಷಣಗಳು ಮತ್ತು ಅಗತ್ಯಗಳು. ಅದರಲ್ಲಿ ಬಾಲ್ಯಾವಸ್ಥೆಯನ್ನು ಎರಡು ಭಾಗವನ್ನು ಮಾಡಲಾಗಿದೆ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ. ಇದೇ ರೀತಿ ನಾವು ಈಗ ಎಲ್ಲ ಲಕ್ಷಣಗಳನ್ನು ಓದ್ತಾ ಹೋಗಿದ್ವಿ. ಇಲ್ಲೂ ಕೂಡ ಮೊದಲನೇದಾಗಿ ಪೂರ್ವ ಬಾಲ್ಯದ ಸಾಮಾನ್ಯ ಲಕ್ಷಣಗಳನ್ನು ನಾವು ನೋಡ್ಕೊಳ್ಳುವ. ಮೊದಲನೇದಾಗಿ ಪೂರ್ವ ಬಾಲ್ಯದ ವಯೋಮಾನವನ್ನು ಶಾಲಾ ಪೂರ್ವ ಹಂತ ಎಂದು ಪರಿಗಣಿಸಲಾಗಿದೆ. ಔಪಚಾರಿಕ ಶಾಲೆ ಪ್ರವೇಶಿಸಲು ಅಗತ್ಯವಾದ ಪೂರ್ವ ಸಿದ್ಧತೆ ಈ ಹಂತದಲ್ಲಿ ಆಗುತ್ತದೆ. ಅಂದರೆ ಇಲ್ಲಿ ಪೂರ್ವ ಬಾಲ್ಯವನ್ನು ಶಾಲಾ ಪೂರ್ವ ಹಂತ ಅಂತ ಕೂಡ ಕರೀತಾರೆ. ಇದು ಶಾಲೆಗೆ ಹೋಗೋಕಿನ ಉತ್ತರ ಬಾಲ್ಯ ಶಾಲೆಗೆ ಹೋಗುವ ಒಂದು ಹಂತ, ಪೂರ್ವ ಬಾಲ್ಯ ಅಂದರೆ ಶಾಲೆಗೆ ಹೋಗೋಕಿನ ಪೂರ್ವದ ಒಂದು ಹಂತವಾಗಿದೆ. ಇಲ್ಲಿ ಔಪಚಾರಿಕವಾಗಿ ಶಾಲೆಗೆ ಪ್ರವೇಶಿಸಲು ಅಗತ್ಯವಾದಂಥ ಪೂರ್ವ ಸಿದ್ಧತೆಯನ್ನು ಈ ಹಂತದಲ್ಲಿ ಮಾಡಲಾಗುತ್ತದೆ, ಇಲ್ಲಿ ಪೂರ್ವ ಬಾಲ್ಯಾವಸ್ಥೆಯಲ್ಲಿ. ಆಮೇಲೆ ಇದನ್ನು ಅನ್ವೇಷಣಾ ಹಂತ ಅಂತ ಕೂಡ ಕರೀತಾರೆ. ಯಾಕೆಂದರೆ ಈ ಹಂತದ ಮಕ್ಕಳು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಪ್ರಶ್ನಿಸುತ್ತಾರೆ. ಯಾವುದೇ ವಸ್ತುವನ್ನು ಅರ್ಥ ಮಾಡಿಕೊಳ್ಳಬೇಕಾದಾಗ ಅದನ್ನು ಸ್ಪರ್ಶಿಸಿ ನೋಡಬಹುದು, ಅದು ಹೇಗೆ ಕೆಲಸ ಮಾಡುತ್ತದೆ, ಅದರ ಭಾಗಗಳೇನು ಎಂದು ತಿಳಿಯಲು ಪ್ರಯತ್ನಿಸುತ್ತಾರೆ. ಈ ರೀತಿಯಾಗಿ ಅನ್ವೇಷಣೆ ಮಾಡ್ತಾರೆ ಮಕ್ಕಳು. ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಅವರು ತಿಳಿದುಕೊಳ್ಳಿಕ್ಕೆ, ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಆ ಒಂದು ವಸ್ತುವನ್ನು, ಆ ಒಂದು ಸನ್ನಿವೇಶವನ್ನು ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕೆ ಅವ್ರೇನು ಮಾಡ್ತಾರೆ, ಅದನ್ನು ಸ್ಪರ್ಶಿಸಿ ನೋಡ್ತಾರೆ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾರೆ, ಅದರ ಭಾಗಗಳೇನು ಅನ್ನೋದನ್ನು ಅವರು ಕೇಳಿ ಆಮೇಲೆ ಅದರ ಸ್ಪರ್ಶವನ್ನು ಪಡೆದು ತಿಳ್ಕೊಳ್ತಾರೆ. ಇದನ್ನು ಅನ್ವೇಷಣೆ ಅಂತ ಅಂದರೆ ಅದನ್ನು ಅನ್ವೇಷಣೆ ಅವರಿಗಿರುವಂತಹ ಒಂದು ಆ ಒಂದು ಪ್ರಶ್ನೆಯನ್ನು ಇವರು ಅನ್ವೇಷಣೆಯ ಮೂಲಕ ಆ ಒಂದು ಜ್ಞಾನವನ್ನು ಪಡ್ಕೊಳ್ತಾರೆ. ಇದನ್ನು ಅನ್ವೇಷಣೆ ಹಂತ ಅಂತ ಕೂಡ ಕರೀತಾರೆ. ಆಮೇಲೆ ಇದನ್ನು ಕೂಟ ಪೂರ್ವಯುಗ ಅಂತ ಕರೀತಾರೆ. ಉತ್ತರ ಬಾಲ್ಯವನ್ನು ಕೂಟಯುಗ ಅಂತ ಕರೀತಾರೆ. ಅದರ ಪೂರ್ವ ಒಂದು ಅವಧಿಯನ್ನು ಕೂಟ ಪೂರ್ವಯುಗ ಅಂತ ಕರೀತಾರೆ. ಈ ಹಂತದಲ್ಲಿ ಮಕ್ಕಳು ಸಂಘಟಿತವಾದ ಸಾಮಾಜಿಕ ಜೀವನಕ್ಕೆ ಅಗತ್ಯವಾದ ವರ್ತನೆಗಳನ್ನು ಕಲಿಯುತ್ತಾರೆ. ಈ ವರ್ತನೆಗಳು ಮಗು ಮೊದಲನೆಯ ತರಗತಿಯನ್ನು ಪ್ರವೇಶಿಸಿದಾಗ ಹೊಂದಾಣಿಕೆಗೆ ಸಹಾಯವಾಗುತ್ತದೆ. ಅಂದರೆ ಈ ಒಂದು ಯುಗದಲ್ಲಿ ಮಕ್ಕಳು, ಈ ಒಂದು ಕಾಲದಲ್ಲಿ ಮಕ್ಕಳು ಸಂಘಟಿತವಾಗಿ ಸಾಮಾಜಿಕ ಜೀವನಕ್ಕೆ ಅಗತ್ಯವಾದಂಥ ವರ್ತನೆಯನ್ನು ಪ್ರೈಮರಿಯಾಗಿ ಇವರು ಕಲ್ತ್ಕೊಳ್ತಾರೆ ಅಲ್ಲಿ. ಈ ವರ್ತನೆಗಳು ಎಲ್ಲಿ ಮಗುವಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ಇವರು ಮೊದಲನೇ ತರಗತಿಯನ್ನು ಮಗು ಪ್ರವೇಶಿಸಿದಾಗ ಅಲ್ಲಿ ಹೊಂದಾಣಿಕೆ, ತನ್ನ ಸಹಪಾಠಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಈ ಒಂದು ಈ ಒಂದು ಅವನ ಸಂಘಟಿತ ಸಾಮಾಜಿಕ ಜೀವನಕ್ಕೆ ಅಗತ್ಯವಾದ ವರ್ತನೆಗಳು ಏನನ್ನು ಕಲಿತಾನೆ ಅವನು, ಅದು ಅಲ್ಲಿ ಅವನಿಗೆ ಉಪಯೋಗ ಆಗುತ್ತೆ. ಆಮೇಲೆ ಇದನ್ನು ಪ್ರಶ್ನಿಸುವ ಹಂತ ಅಂತ ಕೂಡ ಕರೀತಾರೆ. ಯಾಕೆ ಅಂದರೆ ಈ ಹಂತದ ಮಕ್ಕಳು ಅನ್ವೇಷಿಸುವ ಸಲುವಾಗಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲನೇ ಪಾಯಿಂಟನ್ನು ಹೇಳುವಾಗ ಹೇಳಿದ್ದೀನಿ, ಆಮೇಲೆ ಹಿಂದಿನ ತರಗತಿಯಲ್ಲೂ ಕೂಡ ಹೇಳಿದ್ದೀನಿ. ಇಲ್ಲಿ ಪ್ರಶ್ನೆಗಳನ್ನು ಹಾಕ್ತಾರೆ, ಒಂದರ ಮೇಲೆ ಒಂದು ಪ್ರಶ್ನೆ, ಅದು ಯಾಕೆ, ಏನು, ಎತ್ತ, ಹೇಗೆ ಅನ್ನೋದ ಪ್ರಶ್ನೆಗಳನ್ನೇ ಹಾಕಿ ಕೇಳ್ತಾರೆ ಇವರು. ಒಂದು ಸ್ಪರ್ಶಿಸೋದರ ಮೂಲಕ, ಇನ್ನೊಂದು ಪ್ರಶ್ನಿಸುವ ಮೂಲಕ ಇವರು ಅನ್ವೇಷಣೆಗೆ, ತಮ್ಮ ಒಂದು ಸಮಸ್ಯೆಗೆ, ತಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನು ಇವರು ಪಡ್ಕೊಳ್ತಾರೆ. ಇದು ಹೆಚ್ಚಿನದಾಗಿ ಇವರು ಪ್ರಶ್ನೆಗಳನ್ನು ಒಂದರ ಮೇಲೆ ಒಂದಂತೆ ಕೇಳೋದ್ರಿಂದ ಇಲ್ಲಿ ಪ್ರಶ್ನಿಸುವ ಹಂತ ಅಂತ ಕೂಡ ಕರೀತಾರೆ. ಆಮೇಲೆ ಪೂರ್ವ ಬಾಲ್ಯವನ್ನು ಅನುಕರಣೆಯ ಹಂತ ಅಂತ ಕೂಡ ಕರೀತಾರೆ. ಅದನ್ನು ಅನುಕರಣೆಯ ಹಂತ ಅಂತ ಯಾಕೆ ಕರೀತಾರೆ ಅಂತ ಹೇಳಿದರೆ, ಉದಾಹರಣೆಗೆ ತಮ್ಮ ಕುಟುಂಬದ ಸದಸ್ಯರನ್ನು ವೀಕ್ಷಿಸುವ ಮೂಲಕ ಮತ್ತು ಸಾಮಾಜಿಕ ವರ್ತನೆಗಳನ್ನು ಅನುಕರಣೆ ಮಾಡುವುದನ್ನು ಇವರು ಕಲ್ತ್ಕೊಳ್ತಾರೆ. ಇಲ್ಲಿ ತಮ್ಮ ತಂದೆ ತಾಯಿಗಳನ್ನು, ಹಿರಿಯರನ್ನು, ಅಜ್ಜ ಅಜ್ಜಿಯರನ್ನು ಏನು ಮಾಡ್ತಾರೆ ಇವರು ಅನುಕರಣೆ ಮಾಡ್ತಾರೆ. ಅವರು ಹೇಗೆ ವರ್ತನೆ ಮಾಡ್ತಾರೆ ಅದರ ರೀತಿಯಾಗಿ ಇವರು ವರ್ತನೆಯನ್ನು ಮಾಡ್ತಾರೆ. ಕೆಲವೊಂದ್ಸಲ ನಾವು ಮಾತಾಡುವಾಗ ಹೇಳ್ಬೋದು, ಥೇಟ್ ತಂದೆಯಾಗೇ ಇದ್ದಾನೆ ಅಥವಾ ತಾಯಿಯಾಗೇ ಇದ್ದಾನೆ, ಅಕ್ಕನ ಮಾಡಿದಂತೆ ಇವ್ರು ಮಾಡ್ತಾನೆ ಅನ್ನೋದನ್ನು ನಾವು ಕೇಳ್ಬೋದು. ಇಲ್ಲಿ ಅನುಕರಣೆ, ಮಗು ಏನು ಮಾಡುತ್ತೆ, ಮೊದಲನೇದಾಗಿ ಇವನ ಕಲಿಕೆ ಆಗುವಂಥದ್ದು ಅನುಕರಣೆಯ ಮೂಲಕ. ತನ್ನ ಸುತ್ತಮುತ್ತಲು ಇರುವಂತಹ ಯಾರಿದ್ದಾರೆ, ಅವರು ಯಾರ ಪ್ರಭಾವಕ್ಕೆ ಹೆಚ್ಚು ಒಳಗಾಗ್ತಾರೆ ಅವರನ್ನೇ ಅವರು ಅನುಕರಣೆ ಮಾಡ್ತಾರೆ. ಅದರಿಂದ ಇದು ಅನುಕರಣೆ ಹಂತ ಅಂತ ಕೂಡ ಕರೀತಾರೆ. ಕುಟುಂಬದ ಸದಸ್ಯರನ್ನು ವೀಕ್ಷಿಸುವ ಮೂಲಕ ಮತ್ತು ಸಾಮಾಜಿಕ ವರ್ತನೆಗಳನ್ನು ಅನುಕರಣೆ ಮಾಡೋದರ ಮೂಲಕ ಇವರು ಕಲ್ತ್ಕೊಳ್ತಾರೆ. ಹೆಚ್ಚಿನ ಮಕ್ಕಳು ಪೂರ್ವ ಬಾಲ್ಯದ ತಮ್ಮ ಆಟಗಳಲ್ಲಿ ಸೃಜನಶೀಲತೆಯನ್ನು ಪ್ರದರ್ಶಿಸುತ್ತಾರೆ. ಆದ್ದರಿಂದ ಈ ಹಂತವನ್ನು ಸೃಜನಾತ್ಮಕ ಹಂತ ಅಂತ ಕೂಡ ಕರೀತಾರೆ. ಆಟಗಳಲ್ಲಿ ಇವರು ಸೃಜನಶೀಲತೆಯನ್ನು ಪ್ರದರ್ಶನ ಮಾಡ್ತಾರೆ. ಇಲ್ಲಿ ಬ್ಲಾಕ್ಸ್ಗಳ ಮೂಲಕ ಮನೆಯನ್ನು ಮಾಡುವಂಥದ್ದು ನೀವು ನೋಡಿರ್ಬೋದು. ಈ ಹಂತದ ಮಕ್ಕಳು ಮಾಡುವಂಥ ಒಂದು ಆಟ ಇಲ್ಲಿ ಕಡ್ಡಿಗಳನ್ನು ಜೋಡಿಸೋದು, ಯಾವುದಾದ್ರೂ ಬೇರೆ ವಸ್ತುವನ್ನು ತೆಗೆದುಕೊಂಡು ಅದೇ ಇನ್ನೊಂದು ಅವರಿಗೆ ಅಂದರೆ ಅವರಿಗೆ ಇಷ್ಟವಾಗುವಂಥ ಒಂದು ವಸ್ತು ಅಂತ ಅಂದ್ಕೊಂಡು ಅದನ್ನು ಅವರು ಆಡೋದು. ಇಲ್ಲಿ ಅಂದರೆ ಸೃಜನಾತ್ಮಕತೆ, ಅವರ ಚಟುವಟಿಕೆ, ಕ್ರಿಯಾತ್ಮಕತೆ ಇಲ್ಲಿ ಎದ್ದು ಕಾಣುತ್ತೆ. ಆದ್ದರಿಂದ ಇದನ್ನು ಏನು ಅಂತ ಕರಿತೀವಿ, ಸೃಜನಾತ್ಮಕ ಹಂತ ಅಂತ ಕೂಡ ಕರಿತೀವಿ. ಆಮೇಲೆ ಇದು ಪೂರ್ವ ಬಾಲ್ಯದ ಒಂದು ಲಕ್ಷಣಗಳಾಗಿವೆ. ಆಮೇಲೆ ಉತ್ತರ ಬಾಲ್ಯದ ಒಂದು ಮಕ್ಕಳ ಲಕ್ಷಣಗಳು ಯಾವ ರೀತಿ ಇದೆ ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ತದ್ವಿರುದ್ಧ ರೀತಿಯಲ್ಲಿ ಇವು ಇವೆ. ಉತ್ತರ ಬಾಲ್ಯವನ್ನು ಪೋಷಕರು ಏನಂತ ಕರೀತಾರೆ ಅಂದರೆ ತೊಂದರೆಯನ್ನುಂಟು ಮಾಡುವ ಹಂತ ಅಂತ ಕರೀತಾರೆ. ಪೋಷಕರು ಈ ಒಂದು ಉತ್ತರ ಬಾಲ್ಯವನ್ನು ತೊಂದರೆ ಉಂಟು ಮಾಡುವ ಹಂತ ಅಂತ ಕರೀತಾರೆ ಅಥವಾ ಜಗಳಗಂಟಿತನದ ಹಂತ ಅಂತ ಕರೀತಾರೆ. ಶಿಕ್ಷಣ ತಜ್ಞರು ಇದನ್ನು ಪ್ರಾಥಮಿಕ ಶಾಲಾ ಹಂತ ಅಂತ ಕರೀತಾರೆ. ಪ್ರಾಥಮಿಕ ಶಾಲಾ ಅಂದರೆ ಆ ಒಂದು ಅವಧಿಯಲ್ಲಿ, ಉತ್ತರ ಬಾಲ್ಯದ ಅವಧಿಯಲ್ಲಿ ಮಕ್ಕಳು ಪ್ರಾಥಮಿಕ ಶಾಲೆಗೆ ಸೇರ್ಪಡೆಯಾಗ್ತಾರೆ. ಅದನ್ನು ಈ ಶಿಕ್ಷಣ ತಜ್ಞರು ಏನಂತ ಕರೀತಾರೆ, ಪ್ರಾಥಮಿಕ ಶಾಲಾ ಅಂತ ಅಂತ ಕರೀತಾರೆ. ಆಮೇಲೆ ಮನೋವಿಜ್ಞಾನಿಗಳು ಇದನ್ನು ಕೂಟಯುಗ ಅನುಸರಣೆಯ ಹಂತ ಮತ್ತು ಸೃಜನಾತ್ಮಕ ಹಂತ ಅಂತ ಗುರುತಿಸಿದ್ದಾರೆ. ಮನೋವಿಜ್ಞಾನಿಗಳ ಪ್ರಕಾರ ಇದು ಕೂಟಯುಗ, ಅನುಸರಣೆಯ ಹಂತ ಅಂದರೆ ಸಮಾಜವನ್ನು, ಶಿಕ್ಷಕರನ್ನು, ಸಹಪಾಠಿಗಳನ್ನು ಅನುಸರಣೆ ಮಾಡುವಂಥ ಒಂದು ಹಂತ ಇದಾಗಿದೆ ಮತ್ತು ಸೃಜನಾತ್ಮಕ ಹಂತ ಅಂತ ಕೂಡ ಇದನ್ನು ಕರೆದಿದ್ದಾರೆ. ಯಾವುದು? ಉತ್ತರ ಬಾಲ್ಯವನ್ನು. ಪೋಷಕರು ಇದನ್ನು ತೊಂದರೆಯುಂಟು ಮಾಡುವ ಹಂತ ಅಥವಾ ಜಗಳಗಂಟಿ ಹಂತ, ಜಗಳಗಂಟಿತನ ಹಂತ ಅಂತ ಕರೆದಿದ್ದಾರೆ. ಇವರು ಪೋಷಕರೊಟ್ಟಿಗೆ ಜಗಳ ಮಾಡ್ತಾರೆ, ತಮ್ಮ ನಾಯಕರೊಂದಿಗೆ ತಮಗೆ ಒಪ್ಪಿಗೆ ಇಲ್ಲದಂತಹ ಒಂದು ಚಟುವಟಿಕೆ ಕಂಡು ಬಂದರೆ ಅವರಲ್ಲಿ ಪ್ರತಿಕ್ರಿಯೆ ಮಾಡ್ತಾರೆ. ಹಾಗಾಗಿ ಇದನ್ನು ಏನಂತ ಕರೀತಾರೆ? ತೊಂದರೆಯುಂಟು ಮಾಡುವ ಹಂತ ಅಂತ, ಜಗಳಗಂಟಿ ಹಂತ ಅಂತ ಕರೀತಾರೆ. ಆಮೇಲೆ ಶಿಕ್ಷಣ ತಜ್ಞರು ಶಿಕ್ಷಣದ ಸಂಬಂಧಪಟ್ಟಂತೆ ಇವರು ಅವರು ಶಾಲೆಗೆ ಪ್ರವೇಶ ಮಾಡುವ ಹಂತವಾದ್ದರಿಂದ ಇದನ್ನು ಪ್ರಾಥಮಿಕ ಶಾಲಾ ಹಂತ ಅಂತ ಕರೀತಾರೆ. ಆಮೇಲೆ ಮನೋವಿಜ್ಞಾನಿಗಳು ಇದನ್ನು ಕೂಟಯುಗ, ಅನುಸರಣೆಯ ಹಂತ ಮತ್ತು ಸೃಜನಾತ್ಮಕ ಹಂತ ಅಂತ ಗುರುತಿಸಿದ್ದಾರೆ. ಯಾಕೆ ಅನ್ನೋದನ್ನು ಮೊದಲು ಹೇಳಿದ್ದೀನಿ. ಆಮೇಲೆ ಈ ಹಂತದ ಮಕ್ಕಳು ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಬಲ್ಲರು ಮತ್ತು ಸಮಾಜ ಒಪ್ಪುವ ರೀತಿಯಲ್ಲಿ ಅವುಗಳನ್ನು ವ್ಯಕ್ತಪಡಿಸಬಲ್ಲರು. ಇಲ್ಲಿ ಮಕ್ಕಳು ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಲಿಕ್ಕೆ ಸಾಧಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾರೆ ಮತ್ತು ಸಮಾಜ ಒಪ್ಪುವ ರೀತಿಯಲ್ಲಿ ಇವರು ಅವುಗಳನ್ನು ವ್ಯಕ್ತಪಡಿಸ್ತಾರೆ. ಇದು ಕ್ವಶನಲ್ಲೂ ಕೂಡ ಆಗ್ಬೋದು, ಯಾವ ಹಂತದಲ್ಲಿ ಮಕ್ಕಳು ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಬಲ್ಲರು ಅಥವಾ ಸಮಾಜ ಒಪ್ಪುವ ರೀತಿಯಲ್ಲಿ ಅವುಗಳನ್ನು ವ್ಯಕ್ತಪಡಿಸಬಲ್ಲರು ಅಂತ ಕೇಳಿದರೆ ಉತ್ತರ ಬಾಲ್ಯಾವಸ್ಥೆ ಅಂತ ಆನ್ಸರ್ ಆಗುತ್ತೆ. ಆಮೇಲೆ ನಿಧಾನವಾದ ಹಾಗೂ ಏಕಪ್ರಕಾರವಾದ ಬೆಳವಣಿಗೆಯ ಹಂತ ಇದು. ಇದು ಆರೋಗ್ಯ, ಪೋಷಣೆ, ನಿರೋಧಕ ಶಕ್ತಿ ಮತ್ತು ಅವರ ಲಿಂಗದಿಂದ ಪ್ರಭಾವಿತವಾಗುತ್ತದೆ. ಅಂದರೆ ನಿಧಾನವಾದ ಮತ್ತು ಏಕಪ್ರಕಾರವಾದ ಬೆಳವಣಿಗೆ ಈ ಹಂತದಲ್ಲಿ ಆಗುತ್ತೆ. ಇದು ಆರೋಗ್ಯ, ಪೋಷಣೆ ಮತ್ತು ನಿರೋಧಕ ಶಕ್ತಿ ಅದು ಯಾವನ್ನ ಅವಲಂಬಿಸುತ್ತೆ ಅಂತ ಹೇಳಿದ್ರೆ ಅವರ ಲಿಂಗವನ್ನು ಅವಲಂಬಿಸಿರುತ್ತೆ. ಗಂಡು ಮಕ್ಕಳಲ್ಲಿ ಬೇರೆ ರೀತಿಯಲ್ಲಿ, ಹೆಣ್ಣು ಮಕ್ಕಳಲ್ಲಿ ಬೇರೆ ರೀತಿಯ ಒಂದು ಆರೋಗ್ಯ, ಪೋಷಣೆ, ನಿರೋಧಕ ಶಕ್ತಿ ಪ್ರಭಾವಿತವಾಗಿರುತ್ತದೆ. ಆಮೇಲೆ ಉತ್ತರ ಬಾಲ್ಯದ ಕೌಶಲ್ಯಗಳೆಂದರೆ ಸ್ವಸಹಾಯ ಕೌಶಲ್ಯಗಳು, ಸಾಮಾಜಿಕ ನೆರವಿನ ಕೌಶಲ್ಯಗಳು, ಶಾಲಾ ಕೌಶಲ್ಯಗಳು ಮತ್ತು ಆಟದ ಕೌಶಲ್ಯಗಳು. ಇದು ಉತ್ತರ ಬಾಲ್ಯದ ಕೌಶಲ್ಯಗಳಾಗಿವೆ. ಈ ನಾಲ್ಕನ್ನು ಮೂರನ್ನು ಕೊಟ್ಟು ಬೇರೆ ಯಾವುದಾದ್ರೂ ಒಂದು ಕೌಶಲ್ಯವನ್ನು ಕೊಟ್ಟು ನಿಮಗೆ ಅದು ಅದರಲ್ಲಿ ವ್ಯತ್ಯಾಸವನ್ನು ಕಾಣಲಿಕ್ಕೆ ಆ ವ್ಯತ್ಯಾಸ ಕಾಣುವಂಥ ರೀತಿಯಲ್ಲಿ ಕ್ವಶನನ್ನು ಕೂಡ ಕೇಳ್ಬೋದು. ಇಲ್ಲಿ ಸ್ವಸಹಾಯ, ಸಾಮಾಜಿಕ ನೆರವಿನ ಕೌಶಲ್ಯಗಳು, ಶಾಲಾ ಕೌಶಲ್ಯಗಳು ಮತ್ತು ಆಟದ ಕೌಶಲ್ಯಗಳು ಇವೆಲ್ಲ ಏನಾಗಿವೆ? ಉತ್ತರ ಬಾಲ್ಯದ ಒಂದು ಕೌಶಲ್ಯಗಳಾಗಿವೆ. ಆಮೇಲೆ ಉತ್ತರ ಬಾಲ್ಯವನ್ನು ಕೂಟಯುಗ ಅಂತ ಕರೀತಾರೆ. ಯಾಕೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಆಮೇಲೆ ಇದನ್ನು ಅನುಸರಣೆ ಹಂತ ಅಂತ ಕೂಡ ಕರೀತಾರೆ. ಆಮೇಲೆ ಸೃಜನಶೀಲ ಹಂತ ಅಂತ ಕರೀತಾರೆ. ಸೃಜನಶೀಲ ಅಭಿವ್ಯಕ್ತಿ ಪೂರ್ವ ಬಾಲ್ಯದಲ್ಲಿಯೇ ಪ್ರಾರಂಭವಾದರೂ ಸಹ ಮೂಲ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳುವ ಸಾಮರ್ಥ್ಯ ಹಾಗೂ ಹೊಸ ಆಲೋಚನೆಗಳನ್ನು ಬಳಸಿಕೊಳ್ಳುವ ಸಾಮರ್ಥ್ಯ ಈ ಹಂತದಲ್ಲಿ ಕಂಡುಬರುತ್ತದೆ. ಇಲ್ಲಿ ಪೂರ್ವ ಬಾಲ್ಯವನ್ನು ಕೂಡ ನಾವು ಏನಂತ ಕರೆದಿದ್ವಿ? ಸೃಜನಶೀಲ ಹಂತ ಅಂತ ಕರೆದಿದ್ವಿ. ಇಲ್ಲಿ ಈ ಒಂದು ಆ ಒಂದು ಸೃಜನಶೀಲತೆಗೆ ಒಂದು ಕ್ಲಾರಿಫೈ ಮಾಡಿದ್ದಾರೆ ನೋಡಿ. ಈ ಹಂತವನ್ನು ಅಂದರೆ ಸೃಜನಶೀಲ ಅಭಿವ್ಯಕ್ತಿ ಪೂರ್ವ ಬಾಲ್ಯದಲ್ಲಿಯೇ ಪ್ರಾರಂಭವಾದರೂ ಅಲ್ಲಿ ಪ್ರಾರಂಭವಾಗುತ್ತೆ. ಇಲ್ಲಿ ಮೂಲ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳುವ ಸಾಮರ್ಥ್ಯ ಹಾಗೂ ಹೊಸ ಚಟುವಟಿಕೆಗಳನ್ನು ಬಳಸಿಕೊಳ್ಳುವ ಸಾಮರ್ಥ್ಯ ಎಲ್ಲಿ ಉಂಟಾಗುತ್ತೆ? ಉತ್ತರ ಬಾಲ್ಯದಲ್ಲಿ ಕಂಡುಬರುತ್ತೆ. ಆಮೇಲೆ ಪರಿಕಲ್ಪನೆಗಳ ನಿಖರತೆ ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ತೀವ್ರಗತಿಯಲ್ಲಿ ಹೆಚ್ಚಾಗುತ್ತೆ. ಇದಕ್ಕೆ ಕಾರಣ ಅವರ ಬುದ್ಧಿಶಕ್ತಿಯ ಹೆಚ್ಚಳ ಮತ್ತು ಅವರಿಗೆ ದೊರೆಯುವ ಹೆಚ್ಚಿನ ಕಲಿಕೆಯ ಒಂದು ಅವಕಾಶಗಳಾಗಿವೆ. ಅಂದರೆ ಈ ಒಂದು ಅವಧಿ, ಉತ್ತರ ಬಾಲ್ಯದ ಅವಧಿ, ಪರಿಕಲ್ಪನೆಗಳ ನಿಖರತೆ ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳುವ ಒಂದು ಸಾಮರ್ಥ್ಯ ಈ ಒಂದು ಅವಧಿಯಲ್ಲಿ ಹೆಚ್ಚಾಗಿರುತ್ತೆ, ತೀವ್ರವಾಗಿರುತ್ತೆ. ಇದಕ್ಕೆ ಕಾರಣ ಏನು ಅಂದರೆ ಇವರ ಬುದ್ಧಿಶಕ್ತಿಯಲ್ಲಿ ಆದಂಥ ಒಂದು ಹೆಚ್ಚಳ ಮತ್ತು ಅವರಿಗೆ ದೊರೆಯುವ ಹೆಚ್ಚಿನ ಕಲಿಕೆಯ ಅವಕಾಶಗಳು. ಈ ಒಂದು ಕಾರಣಗಳಿಂದಾಗಿ ಅವರ ಪರಿಕಲ್ಪನೆಗಳ ನಿಖರತೆ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಈ ಒಂದು ಅವಧಿಯಲ್ಲಿ ಹೆಚ್ಚಾಗಿರ್ತದೆ. ಇದು ಕೂಡ ಕ್ವಶನ್ ಆಗ್ಬೋದು. ಆಮೇಲೆ ಉತ್ತರ ಬಾಲ್ಯದ ಮಕ್ಕಳ ನೀತಿ ಸಂಹಿತೆಗಳು ಮತ್ತು ಪಾಲ್ಗೊಂಡಿರುವ ಗುಂಪಿನ ನೈತಿಕ ಮಾನದಂಡಗಳು ಮತ್ತು ಅವರ ಅಂತಃಪ್ರಜ್ಞೆಯಿಂದ ಪ್ರಭಾವಿತವಾಗುತ್ತವೆ. ಅಂದರೆ ಇಲ್ಲಿ ಉತ್ತರ ಬಾಲ್ಯದಲ್ಲಿರುವಂಥ ಮಕ್ಕಳ ನೀತಿ ಸಂಹಿತೆಗಳು, ಅವರ ನೀತಿಯುಕ್ತವಾದಂತಹ ಒಂದು ಭಾವನೆಗಳು ಏನಾಗಿರ್ತವೆ ಅಂದರೆ ಗುಂಪಿನ ನೈತಿಕ ಮಾನದಂಡಗಳು ಮತ್ತು ಅವರ ಅಂತಃಪ್ರಜ್ಞೆಯನ್ನು ಪ್ರಭಾವಿತವಾಗಿರ್ತವೆ. ನೈತಿಕ ಪ್ರಜ್ಞೆ ಉತ್ತರ ಬಾಲ್ಯದ ಮಕ್ಕಳಲ್ಲಿ ಕಂಡುಬಂದರೂ ಸಹ ಮನೆ, ಶಾಲೆ ಮತ್ತು ನೆರೆಹೊರೆಯರಲ್ಲಿ ದುರ್ನಡತೆಗಳು ಕೂಡ ಸಾಮಾನ್ಯವಾಗಿ ಒಂದು ಅವಧಿಯಲ್ಲಿ ಕಂಡುಬರ್ತದೆ. ನೈತಿಕ ಪ್ರಜ್ಞೆ ಇದ್ದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ದುರ್ನಡತೆಗಳು ಕೂಡ ಇಲ್ಲಿ ಸಾಮಾನ್ಯವಾಗಿ ಕಂಡುಬರ್ತವೆ ಅನ್ನೋದನ್ನು ಇವರು ಹೇಳಿದ್ದಾರೆ. ಇವಿಷ್ಟು ಪೂರ್ವ ಮತ್ತು ಉತ್ತರ ಬಾಲ್ಯದ ಇದ್ದಂಥ ಒಂದು ಲಕ್ಷಣಗಳಾಗಿವೆ. ಆಮೇಲೆ ಈ ಒಂದು ಬಾಲ್ಯಾವಸ್ಥೆಯ ಮಕ್ಕಳ ಅಗತ್ಯತೆಗಳು ಮತ್ತು ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ. ಪೂರ್ವ ಬಾಲ್ಯ ಮತ್ತು ಉತ್ತರ ಬಾಲ್ಯ ಎರಡರಲ್ಲಿ ಇರುವಂತಹ ಬಾಲ್ಯಾವಸ್ಥೆಯ ಮಕ್ಕಳ ಅಗತ್ಯತೆಗಳು ಮತ್ತು ಸಮಸ್ಯೆಗಳು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದಂತಹ ಒಂದು ಅಗತ್ಯತೆ ಮತ್ತು ಸಮಸ್ಯೆಗಳು ಇರ್ತವೆ. ಬಾಲ್ಯಾವಸ್ಥೆಯಲ್ಲಿ ಕೆಲವು ಅಗತ್ಯತೆಗಳು ಹೆಚ್ಚು ಪ್ರಮುಖವಾಗಿರ್ತವೆ. ಮಕ್ಕಳು ತಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ಒಂದು ಪೋಷಕರನ್ನು ಹಾಗೂ ಶಿಕ್ಷಕರ ಮೇಲೆ ಅವಲಂಬಿತರಾಗ್ತಾರೆ. ಇವರ ಮೂಲ ಅಗತ್ಯತೆಗಳು ಪೂರೈಕೆಯಾದಲ್ಲಿ ಅವರು ಸಮತೋಲನ ಹಾಗೂ ಸಮನ್ವಯವುಳ್ಳ ವ್ಯಕ್ತಿಗಳಾಗಿ ರೂಪುಗೊಳ್ತಾರೆ. ಒಂದು ವೇಳೆ ಅವರು ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಆಸ್ತಿಯಾಗಿ ಪರಿಣಮಿಸ್ತಾರೆ. ಇಲ್ಲ ಅಂಥೇಳಿದ್ರೆ ಈ ಅಗತ್ಯತೆಗಳು ಪೂರೈಕೆಯಾಗದೇ ಇದ್ದ ಒಂದು ಪಕ್ಷದಲ್ಲಿ ಏನಾಗ್ತದೆ, ಇವರು ಸಮಸ್ಯೆಗಳಿಗೆ ಪರಿಹಾರ ದೊರಕದೇ ಇದ್ದಂಥ ಒಂದು ಸಮಸ್ಯೆಗೆ ಪರಿಹಾರ ದೊರಕದೇ ಇದ್ದಲ್ಲಿ ಅವರು ಒಂದು ವಿಕಾಸ ಮತ್ತು ಕಲಿಕೆಯ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತವೆ. ಈ ಒಂದು ಬಾಲ್ಯಾವಸ್ಥೆಯಲ್ಲಿ ಕಂಡುಬರುವಂಥ ಪ್ರಮುಖ ಅವಶ್ಯಕತೆಗಳು ಏನೇನು ಅನ್ನೋದನ್ನು ನೋಡುವ. ಇಲ್ಲಿ ಶಾರೀರಿಕ ಅಗತ್ಯತೆಗಳು, ಬೌದ್ಧಿಕ ಅಗತ್ಯತೆಗಳು, ಸಂವೇಗಾತ್ಮಕ ಅಗತ್ಯತೆಗಳು ಮತ್ತು ಸಾಮಾಜಿಕ ಅಗತ್ಯತೆಗಳು ಪ್ರಮುಖವಾಗಿವೆ.
ಶಾರೀರಿಕ ಅಗತ್ಯತೆಗಳು ಅಂತ ಹೇಳಿದರೆ ಮಕ್ಕಳಿಗೆ ಮೂಲ ಅಗತ್ಯತೆಗಳಾದಂತಹ ಶುದ್ಧ ಗಾಳಿ, ಸಮತೋಲನ ಆಹಾರ, ಶುದ್ಧ ನೀರು, ಸಾಕಷ್ಟು ಬೆಳಕು, ಚಟುವಟಿಕೆ, ವಿಶ್ರಾಂತಿ ಮತ್ತು ನಿದ್ದೆ ದೊರೆತರೆ ಅವರ ಬೆಳವಣಿಗೆ ಮತ್ತು ವಿಕಾಸ ಸರಾಗವಾಗುತ್ತದೆ. ಆದರೆ ನಮ್ಮ ದೇಶದಲ್ಲಿ ಬಹಳಷ್ಟು ಸಂಖ್ಯೆಯ ಮಕ್ಕಳು ಉತ್ತಮ ಗಾಳಿ, ಬೆಳಕಿಲ್ಲದ ಮನೆಗಳಲ್ಲಿ ವಾಸಿಸ್ತಾರೆ. ಪೋಷಣೆಯ ಕೊರತೆ ಮತ್ತು ಬಾಲ್ಯ ಸಹಜ ಕಾಯಿಲೆಗಳಿಂದ ನರಳುತ್ತಾರೆ. ಪೋಷಣೆಯ ಕೊರತೆ ಮತ್ತು ಬಾಲ್ಯ ಸಹಜ ಕಾಯಿಲೆಗಳಿಂದ ಈ ಒಂದು ಕಾಯಿಲೆಗಳನ್ನು ಬಿಟ್ಟು ಬಹಳಷ್ಟು ಸಂದರ್ಭದಲ್ಲಿ ಪೋಷಕರು ಬಡತನ ಹಾಗೂ ಅಜ್ಞಾನದಿಂದ ಮಕ್ಕಳ ಅಗತ್ಯತೆಗಳನ್ನು ಪೂರೈಸಲಿಕ್ಕೆ ಕೂಡ ಸಾಧ್ಯ ಆಗುವುದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಕರು ಈ ಕೆಳಗಿನ ಪಟ್ಟಿ ಕೆಲವೊಂದು ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಮತ್ತು ಕೆಲವು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಮಕ್ಕಳ ಮೂಲ ಅಗತ್ಯಗಳನ್ನು ಪೂರೈಸಬಹುದಾಗಿದೆ. ಇವುಗಳು ಯಾವ್ಯಾವುದು ಅನ್ನೋದನ್ನು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ, ಶಾಲಾ ಆವರಣವು ಉತ್ತಮ ಗಾಳಿ ಬೆಳಕಿರುವ ಕೊಠಡಿಗಳು, ಸಾಕಷ್ಟು ಆಟದ ಮೈದಾನ ಮತ್ತು ಚಿಕ್ಕ ಒಂದು ಕೈತೋಟವನ್ನು ಹೊಂದಿರಬೇಕು ಅಂತಾರೆ. ಆಮೇಲೆ ಶಾರೀರಿಕ ಅಭ್ಯಾಸಗಳು, ಆಟಗಳು ಮತ್ತು ಕ್ರೀಡೆಗಳಿಗೆ ಅವಕಾಶ ನೀಡಬೇಕು. ದೈಹಿಕ ಶಿಕ್ಷಣಕ್ಕೆ ಇವರು ಹೆಚ್ಚಿನ ಒತ್ತನ್ನು ನೀಡಬೇಕು ಅಂತಾರೆ. ಆಮೇಲೆ ಶಾಲೆಯಲ್ಲಿ ಕುಡಿಯಲು ಶುದ್ಧ ನೀರಿನ ಮತ್ತು ಮಧ್ಯಾಹ್ನ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅಂತಾರೆ. ಸ್ವಚ್ಛ ಶೌಚಾಲಯ ಸೌಲಭ್ಯವನ್ನು ಒದಗಿಸಬೇಕು. ಆರೋಗ್ಯದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಅಂದರೆ ನಿಯಮಿತವಾಗಿ ವೈದ್ಯಕೀಯ ಪರೀಕ್ಷೆ ಏರ್ಪಡಿಸುವಂಥದ್ದು, ಮಕ್ಕಳ ಆರೋಗ್ಯದ ದಾಖಲೆಯನ್ನು ಇಡುವಂಥದ್ದು ಮತ್ತು ರೋಗನಿರೋಧಕ ಚುಚ್ಚುಮದ್ದುಗಳನ್ನು ಆಗಿಂದಾಗೆ ಕಾಲಕಾಲಕ್ಕೆ ಕೊಡಿಸುವ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಆರೋಗ್ಯದ ಮೂಲ ತತ್ವಗಳ ಬಗ್ಗೆ ಪೋಷಕರಿಗೆ ಕೂಡ ಮಾರ್ಗದರ್ಶನವನ್ನು ನೀಡಬೇಕು. ಉತ್ತಮ ವೈಯಕ್ತಿಕ ಹವ್ಯಾಸಗಳು ಮತ್ತು ಪರಿಸರದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಬೇಕು. ಇವಿಷ್ಟು ದೈಹಿಕ ಒಂದು ಅವಶ್ಯಕತೆಗಳಲ್ಲಿ ಶಾಲೆಯ ಒಂದು ಕಾರ್ಯ ಇದಾಗಿದೆ. ಆಮೇಲೆ ಮುಂದಿನದಾಗಿ ಬೌದ್ಧಿಕ ಅಗತ್ಯತೆಗಳು. ಇಲ್ಲಿ ಮಕ್ಕಳಲ್ಲಿ ಹೊಸ ವಿಷಯಗಳನ್ನು ಕಲಿಯುವ ಮತ್ತು ಜ್ಞಾನ ಪಡೆಯುವ ಬಯಕೆ ತುಂಬ ಬಲವಾಗಿರುತ್ತದೆ. ಸಹಜ ಕುತೂಹಲದಿಂದ ಕಾರಣದಿಂದ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅವರಿಗೆ ಸ್ವಯಂ ಅಭಿವ್ಯಕ್ತಿಗೆ ಅವಕಾಶಗಳ ಅಗತ್ಯತೆ ಇರುತ್ತದೆ. ಮಕ್ಕಳು ಕಲಿಯುವ ಮತ್ತು ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವ ಅಗತ್ಯತೆಯನ್ನು ಹೊಂದಿರ್ತಾರೆ. ಆದ್ದರಿಂದ ಶಾಲಾ ಕಾರ್ಯಕ್ರಮಗಳು ಮಕ್ಕಳ ಜ್ಞಾನಾತ್ಮಕ ಅಗತ್ಯತೆಗಳನ್ನು ಪೂರೈಸಬೇಕು ಮತ್ತು ಪರಿಸರವನ್ನು ಅನ್ವೇಷಿಸಲು ಮಕ್ಕಳನ್ನು ಪ್ರೇರೇಪಿಸಬೇಕು ಅಂತಾರೆ. ಇಲ್ಲಿ ಮಕ್ಕಳಿಗೆ ಸಹಜವಾದಂಥ ಕುತೂಹಲ ಇರುತ್ತೆ. ಆ ಒಂದು ಕುತೂಹಲಗಳಿಗಾಗಿ ಇವರನ್ನು ಏನು ಮಾಡಬೇಕು, ಜ್ಞಾನಾತ್ಮಕ ಅಗತ್ಯತೆಗಳನ್ನು ಪೂರೈಸಬೇಕು ಮತ್ತು ಪರಿಸರವನ್ನು ಅನ್ವೇಷಿಸಲು ಮಕ್ಕಳನ್ನು ಪ್ರೇರೇಪಿಸಬೇಕು ಅಂತಾರೆ. ಆಮೇಲೆ ಸರಳ ವಸ್ತುಗಳೊಡನೆ ಪ್ರಯೋಗ ಕೈಗೊಳ್ಳಲಿಕ್ಕೆ ಕೂಡ ಅವಕಾಶವನ್ನು ನೀಡಬೇಕು. ಶಿಕ್ಷಕರು ಹಾಗೂ ಪೋಷಕರ ಮಕ್ಕಳ ಪ್ರಶ್ನಿಸುವಿಕೆಯನ್ನು ಪ್ರೋತ್ಸಾಹಿಸಬೇಕು ಮತ್ತು ಸ್ವಯಂ ಅಭಿವ್ಯಕ್ತಿಗೆ ಕೂಡ ಇಲ್ಲಿ ಅವಕಾಶವನ್ನು ನೀಡಬೇಕು ಅಂತಾರೆ. ಇಲ್ಲಿ ಮಕ್ಕಳು ಪ್ರಶ್ನೆಗಳನ್ನು ಕೇಳಿದರೆ ಅವರನ್ನು ಅಲ್ಲೇ ತಡೆ ಹಿಡಿಬಾರ್ದು. ಆ ಒಂದು ಪ್ರಶ್ನಿಸುವ ಒಂದು ಕಲೆಯನ್ನು ಇವರಿಗೆ ಪ್ರೋತ್ಸಾಹಿಸಬೇಕು ಮತ್ತು ಅವರ ಒಂದು ಸ್ವಯಂ ಅಭಿವ್ಯಕ್ತಿ ಈ ಒಂದು ಪ್ರಶ್ನಿಸುವಿಕೆಯಿಂದ ಹೊರಬರುತ್ತೆ ಅಂತ ಹೇಳ್ತಾರೆ. ಮಕ್ಕಳಲ್ಲಿರುವ ಸೃಜನಶೀಲ ಸಾಮರ್ಥ್ಯಗಳ ಅಭಿವೃದ್ಧಿಗೆ ಸೂಕ್ತ ವಾತಾವರಣವನ್ನು ಕಲ್ಪಿಸಬೇಕು. ಈ ಒಂದು ಹಂತವನ್ನು ಸೃಜನಶೀಲ ಹಂತ ಅಂತ ಕರೆದಿದ್ದಾರೆ. ಆದ್ದರಿಂದ ಈ ಮಕ್ಕಳಲ್ಲಿ ಹುದುಗಿರುವಂಥ ಸೃಜನಶೀಲ ಒಂದು ಸಾಮರ್ಥ್ಯ ಅಭಿವೃದ್ಧಿಗೆ ಒಂದು ಸೂಕ್ತ ವಾತಾವರಣವನ್ನು ಇಲ್ಲಿ ಕಲ್ಪಿಸಬೇಕು ಅಂತ ಹೇಳ್ತಾರೆ.
ಆಮೇಲೆ ಮುಂದಿನದಾಗಿ ಸಂವೇಗಾತ್ಮಕ ಅಗತ್ಯತೆಗಳು. ಪ್ರೀತಿ ಮತ್ತು ವಿಶ್ವಾಸದ ಅಗತ್ಯತೆ ಮಕ್ಕಳ ಮೂಲ ಅಗತ್ಯತೆಗಳಲ್ಲಿ ಒಂದಾಗಿದೆ. ಪ್ರೀತಿಯಿಂದ ವಂಚಿತವಾದ ಮಗು ಕೆರಳುತ್ತಾನೆ ಮತ್ತು ಅಸಂತೋಷಿಯಾಗ್ತಾನೆ. ಆದ್ದರಿಂದ ಪೋಷಕರು ಮತ್ತು ಶಿಕ್ಷಕರು ಮಕ್ಕಳಿಗೆ ಪ್ರೀತಿ ವಿಶ್ವಾಸವನ್ನು ತೋರಬೇಕು. ಮಕ್ಕಳಿಗೆ ಭದ್ರತೆಯ ವಾತಾವರಣ ನಿರ್ಮಾಣವಾಗಬೇಕು. ಎಲ್ಲಿ? ಮನೆಯಲ್ಲೂ ಕೂಡ ಹೌದು, ಶಾಲೆಯಲ್ಲೂ ಕೂಡ ಹೌದು. ಮನೆ ಮತ್ತು ಶಾಲೆಯಲ್ಲಿನ ಶಿಸ್ತು ಪ್ರೀತಿ ಆಧಾರಿತವಾಗಿರಬೇಕೇ ಹೊರತು ಶಿಕ್ಷೆ ಆಧಾರಿತವಲ್ಲ. ಶಿಕ್ಷೆ ನೀಡೋದ್ರ ಮೂಲಕ ಇಲ್ಲಿ ಶಿಸ್ತನ್ನು ಕಲಿಸಬಾರ್ದು, ಪ್ರೀತಿಯಿಂದಲೇ ಶಿಸ್ತನ್ನು ಕಲಿಸಬೇಕು ಅಂತಾರೆ. ಆಮೇಲೆ ಕೌಟುಂಬಿಕ ಕಲಹಗಳು ಮಕ್ಕಳಲ್ಲಿ ಅಭದ್ರತೆಯ ವಾತಾವರಣವನ್ನು ನಿರ್ಮಿಸುತ್ತವೆ. ಆದ್ದರಿಂದ ಇಲ್ಲಿ ಮಕ್ಕಳ ಒಂದು ಬೆಳವಣಿಗೆ ಮೇಲೆ ಕೌಟುಂಬಿಕ ಕಲಹಗಳು ಪರಿಣಾಮ ಬೀರೋದ್ರಿಂದ ಮಕ್ಕಳ ಎದುರಿನಲ್ಲಿ ಮಕ್ಕಳಿಗೆ ಕೆಡುಕಾಗದ ರೀತಿಯಲ್ಲಿ ಕುಟುಂಬಗಳನ್ನು ಅವರವರ ಕಲಹಗಳನ್ನು ಶಾಂತವಾಗಿ ಶಿಸ್ತಿನಿಂದ ಇವರು ಹತೋಟಿಗೆ ತರಬೇಕಾಗುತ್ತೆ. ಆಮೇಲೆ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಲು ಸಹಾಯ ಮಾಡಬೇಕು. ಮಕ್ಕಳ ಸಂವೇಗಗಳನ್ನು, ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ಅವರಿಗೆ ಗೈಡೆನ್ಸ್ ಕೊಡೋದ್ರಿಂದ ಅವರ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಲಿಕ್ಕೆ ಸಹಾಯ ಮಾಡಬೇಕು. ಆಮೇಲೆ ಮುಂದಿನದಾಗಿ ಸಾಮಾಜಿಕ ಅಗತ್ಯತೆಗಳು. ಇಲ್ಲಿ ಇತರರೊಡನೆ ಬಾಂಧವ್ಯ ಭಾವನೆ ಬೆಳೆಸಿಕೊಳ್ಳುವುದು ಈ ಹಂತದ ಮಕ್ಕಳ ಪ್ರಮುಖ ಸಾಮಾಜಿಕ ಅಗತ್ಯತೆಯಾಗಿದೆ. ಪ್ರಾರಂಭದಲ್ಲಿ ಮನೆಯ ವ್ಯಕ್ತಿಗಳೊಡನೆ ಬಾಂಧವ್ಯ ಬೆಳೆಸಿಕೊಳ್ಳುತ್ತಾರೆ, ನಂತರ ಇತರ ಸಾಮಾಜಿಕ ಗುಂಪುಗಳೊಡನೆ ಬಾಂಧವ್ಯ ಬೆಳೆಸಿಕೊಳ್ಳಲು ಬಯಸ್ತಾರೆ. ಇಲ್ಲಿ ಒಂದು ಸಾಮಾಜೀಕರಣದ ಒಂದು ಪ್ರಮುಖ ಹಂತ ಇದಾಗಿದೆ. ಅದರಿಂದ ಇಲ್ಲಿ ಮಕ್ಕಳು ಮೊದಲಿಗೆ ಮನೆಯಿಂದಲೇ ಈ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ತಾರೆ, ಅದರ ನಂತರ ಸಾಮಾಜಿಕ ಗುಂಪುಗಳೊಡನೆ ಅವರ ಬಾಂಧವ್ಯವನ್ನು ಬಳಸ್ಕೊಳ್ತಾರೆ. ಸಮವಯಸ್ಕರ ಗುಂಪಿನ ಸ್ವೀಕೃತಿಗೆ ಹೆಚ್ಚು ಗಮನವನ್ನು ನೀಡ್ತಾರೆ. ಸಮವಯಸ್ಕರ ಗುಂಪು ಇವರನ್ನು ಸ್ವೀಕರಿಸದಿದ್ದಲ್ಲಿ ಅಥವಾ ಗುಂಪಿನಿಂದ ಹೊರಗೆ ಉಳಿದಲ್ಲಿ ಇವರು ಸಮಾಜದ ವಿದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗಬಹುದು. ಇಲ್ಲಿ ನೋಡಿ, ಸಮವಯಸ್ಕರ ಗುಂಪಿನಲ್ಲಿ ಇವರು ಸ್ವೀಕೃತಿಗೆ, ಅವರನ್ನು ಒಪ್ಪಿಕೊಳ್ಳುವ ರೀತಿಯಲ್ಲಿ ಒಪ್ಪಿಕೊಳ್ಳುವುದಕ್ಕೆ ಇವನು ಹೆಚ್ಚು ಗಮನವನ್ನು ನೀಡ್ತಾರೆ. ಒಂದು ವೇಳೆ ಅಲ್ಲಿ ಒಪ್ಪಿಕೊಂಡ್ರೆ ಒಳ್ಳೆಯ ರೀತಿಯಲ್ಲಿ ಉಂಟಾಗ್ತಾರೆ. ಆಮೇಲೆ ಅಲ್ಲಿ ಸ್ವೀಕಾರ ಭಾವನೆ ಇಲ್ಲದೇ ಇದ್ದರೆ ಅವ್ರು ಏನು ಮಾಡ್ತಾರೆ, ಆ ಗುಂಪಿನಿಂದ ಹೊರಗೆ ಉಳಿದ್ರೆ ಏನು ಮಾಡ್ತಾರೆ, ಇವರು ಸಮಾಜ ವಿದ್ರೋಹಿ ಚಟುವಟಿಕೆಗಳಲ್ಲೂ ಕೂಡ ತೊಡಗಬಹುದು. ಆಮೇಲೆ ಶಾಲೆಯಲ್ಲಿ ನಾವು ವ್ಯವಸ್ಥೆಗೊಳಿಸಬಹುದಾದ ಸಂಘ ಸಂಸ್ಥೆಗಳು ಮತ್ತು ತಂಡಗಳು ಮಕ್ಕಳಲ್ಲಿ ಉತ್ತಮ ಬಾಂಧವ್ಯ ಬೆಳೆಯಲು ಅವಕಾಶ ಒದಗಿಸುತ್ತವೆ. ಈ ದಿಶೆಯಲ್ಲಿ ಶಾಲೆಯ ಪ್ರತಿಯೊಬ್ಬ ಮಗುವು ಯಾವುದಾದರೊಂದು ಸಂಘದ ಸದಸ್ಯನಾಗಿರುವಂತೆ ಪ್ರೋತ್ಸಾಹಿಸಬೇಕು. ಕೆಲವೊಂದು ಹಲವು ಶಾಲೆಗಳಲ್ಲಿ ಸೇವಾದಳ ಅನ್ನುವಂಥ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಆಮೇಲೆ ಈಗಿನ ಸದ್ಯದಲ್ಲಿ ಈಕೋ ಕ್ಲಬ್ಸ್ ಇವೆ, ಪರಿಸರದ ಸಂಘಗಳು, ಇವೆಲ್ಲಗಳನ್ನು ಸಂಘಗಳನ್ನು ಕಟ್ಟೋದ್ರಿಂದ ಆಮೇಲೆ ಈ ಸಂಘಗಳಲ್ಲಿ ಪ್ರತಿಯೊಬ್ಬ ಮಕ್ಕಳು ಯಾವುದಾದ್ರೂ ಒಂದು ಸಂಘದಲ್ಲಿ ಕಂಪಲ್ಸರಿಯಾಗಿ ಪಾರ್ಟಿಸಿಪೇಟ್ ಒಂದು ಭಾಗವಹಿಸಲೇಬೇಕು ಅನ್ನುವಂಥದ್ದನ್ನು ಮಾಡಿದರೆ ಏನಾಗುತ್ತೆ, ಅಲ್ಲಿ ಆ ಮಗುವಿಗೆ ಸಂಘದ ಬಗ್ಗೆ, ಆ ಸಂಘದ ತಂಡದಲ್ಲಿರುವಂಥ ಮಕ್ಕಳಲ್ಲಿ ಗೌರವದ ಭಾವನೆ, ಗುಂಪಿನಲ್ಲಿ ಅವರ ಒಂದು ಸಹಾಯದ ಭಾವನೆ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ.
ಆಮೇಲೆ ಶಾಲೆಯ ಹಲವಾರು ಗುಂಪು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಮಕ್ಕಳು ಶಾಲೆಯ ನೀತಿ ನಿಯಮಗಳು ಹಾಗೂ ನಿರ್ಬಂಧನೆಗಳನ್ನು ಪಾಲಿಸುವುದರ ಅಗತ್ಯತೆಯನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಈ ಹಂತದ ಮಕ್ಕಳು ಸ್ವಾತಂತ್ರ್ಯವನ್ನು ಬಯಸಿದರೂ ಸಹ ಅವರಿಗೆ ನಿಯಂತ್ರಣ ಹಾಗೂ ಶಿಸ್ತಿನ ಅಗತ್ಯತೆ ಇದೆ. ಶಿಸ್ತು ಮತ್ತು ನಿಯಂತ್ರಣ ಸ್ವಯಂ ಅರಿವಿನಿಂದ ಮೂಡಿಬರಬೇಕು. ಹೇಗೆ ಅವರಿಗೆ ಸ್ವಾತಂತ್ರ್ಯವನ್ನು ನೀಡಲಾಗುತ್ತೋ ಅದೇ ರೀತಿಯಲ್ಲಿ ಆ ಒಂದು ಸ್ವಾತಂತ್ರ್ಯದ ದುರುಪಯೋಗ ಆಗದಂತೆ ನಿಯಂತ್ರಣ ಮತ್ತು ಶಿಸ್ತಿನ ಅಗತ್ಯ ಕೂಡ ಇದೆ. ಈ ನಿಯಂತ್ರಣ ಮತ್ತು ಶಿಸ್ತನ್ನು ಅವರ ಸ್ವಯಂ ಅರಿವಿನಿಂದ ಮೂಡಿ ಬರಬೇಕೇ ಹೊರತು ನಾವೊಂದು ಜಬರ್ದಸ್ತಿನಿಂದ ಅವರ ಮೇಲೆ ಆ ಒಂದು ಪ್ರೆಷರನ್ನು ಹಾಕಬಾರ್ದು. ಆಮೇಲೆ ಈ ಒಂದು ಮಕ್ಕಳ ಮೂಲ ಅಗತ್ಯತೆಗಳು ಒಂದು ವೇಳೆ ಪೂರೈಕೆಯಾಗದಿದ್ದಾಗ ಅವುಗಳು ಸಮಸ್ಯೆಯ ರೂಪದಲ್ಲಿ ವ್ಯಕ್ತವಾಗ್ತವೆ. ಈ ಹಂತದ ಮಕ್ಕಳಲ್ಲಿ ಕಂಡುಬರುವಂಥ ಪ್ರಮುಖ ಸಮಸ್ಯೆಗಳು ಏನು ಅಂತ ಕೇಳಿದರೆ, ಇಲ್ಲಿ ಆರೋಗ್ಯದ ಸಮಸ್ಯೆಗಳು, ಮೂಲ ಸೌಲಭ್ಯಗಳ ಕೊರತೆ, ಕಲಿಕೆಯ ಸಮಸ್ಯೆಗಳು, ಪ್ರೀತಿ ವಿಶ್ವಾಸದ ಕೊರತೆ, ಅಭದ್ರತೆ ಮತ್ತು ಹೊಂದಾಣಿಕೆಯ ಸಮಸ್ಯೆಗಳು. ಇವು ಶಾಲಾ ಕಾರ್ಯಕ್ರಮಗಳನ್ನು ಮತ್ತು ಬೋಧನಾ ಕ್ರಮಗಳನ್ನು ಮಕ್ಕಳ ಅಗತ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ವ್ಯವಸ್ಥೆಗೊಳಿಸಬೇಕು. ಈ ರೀತಿಯಾಗಿ ಮಕ್ಕಳ ಸಮಸ್ಯೆಗಳಿಗೆ ಇವರು ಸ್ಪಂದಿಸ್ಬೋದು. ಇವರ ಮೂಲ ಅಗತ್ಯತೆಗಳನ್ನು ಪೂರೈಸುವುದರ ಮೂಲಕ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಒಂದು ಮಕ್ಕಳಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನು, ಅವರಲ್ಲಿರುವಂತಹ ಪ್ರೀತಿ ವಿಶ್ವಾಸದ ಕೊರತೆಯನ್ನು, ಅಭದ್ರತೆ ಮತ್ತು ಹೊಂದಾಣಿಕೆಯ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು, ಬೋಧನಾ ಕ್ರಮಗಳನ್ನು ಮಕ್ಕಳ ಅಗತ್ಯತೆಗಳಿಗೆ ತಕ್ಕಂತೆ ವ್ಯವಸ್ಥೆಗೊಳಿಸೋದ್ರಿಂದ ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಆಮೇಲೆ ಶೈಕ್ಷಣಿಕ ಕ್ರಮಗಳು, ಈ ಪೂರ್ವ ಬಾಲ್ಯ ಆಗಲಿ ಅಥವಾ ಉತ್ತರ ಬಾಲ್ಯ ಆಗಲಿ, ಯಾವ ರೀತಿಯ ಶೈಕ್ಷಣಿಕ ಕ್ರಮಗಳನ್ನು ಅನುಸರಿಸಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಪೂರ್ವ ಬಾಲ್ಯದ ಮಕ್ಕಳಿಗಾಗಿ ಇಲ್ಲಿ ಭಾಷಾ ವಿಕಾಸ ಪೂರ್ವ ಬಾಲ್ಯದ ಶೈಕ್ಷಣಿಕ ಪ್ರಮುಖ ಲಕ್ಷಣವಾಗಿದೆ. ಮಕ್ಕಳಲ್ಲಿ ಭಾಷೆಯ ಸಾಮರ್ಥ್ಯವನ್ನು ಹೆಚ್ಚಿಸಲು ಶ್ರವಣ ಸಾಮರ್ಥ್ಯ ಮತ್ತು ವಾಕ್ಕೌಶಲ್ಯಗಳನ್ನು ಬೆಳೆಸಬೇಕು. ಇದರಿಂದ ಮಕ್ಕಳು ಸಾಮಾಜಿಕ ಸಂಪರ್ಕ ಗಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಲ್ಲಿ ಪೂರ್ವ ಬಾಲ್ಯಾವಸ್ಥೆ ಏನಾಗಿದೆ ಒಂದು ಭಾಷಾ ವಿಕಾಸದ ಒಂದು ಪ್ರಮುಖ ಒಂದು ಲಕ್ಷಣವಾಗಿದೆ ಈ ಒಂದು ಅವಧಿಯಲ್ಲಿ. ಇಲ್ಲಿ ಮಕ್ಕಳಿಗೆ ಭಾಷೆಯ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ಶ್ರವಣ ಮತ್ತು ವಾಕ್ಕೌಶಲ್ಯಗಳನ್ನು ಕೂಡ ಇಲ್ಲಿ ಬೆಳೆಸಬೇಕಾಗುತ್ತೆ. ಇದರಿಂದ ಮಕ್ಕಳ ಸಾಮಾಜಿಕ ಸಂಪರ್ಕ ಗಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಆಮೇಲೆ ಮುಂದಿನದಾಗಿ ಆರೋಗ್ಯಕರವಾದಂತಹ ಒಂದು ದೈಹಿಕ ಬೆಳವಣಿಗೆಗಾಗಿ ದೈಹಿಕ ಶಿಕ್ಷಣಕ್ಕೆ ಹೆಚ್ಚು ಗಮನವನ್ನು ಇಲ್ಲಿ ನೀಡಬೇಕಂತ ಹೇಳ್ತಾರೆ. ಇಲ್ಲಿ ದೈಹಿಕ ಹೇಗೆ ಭಾಷಾ ವಿಕಾಸಕ್ಕೆ ಪ್ರಾಮುಖ್ಯತೆ ನೀಡ್ತೀವಿ, ಅದೇ ರೀತಿಯಾಗಿ ಆರೋಗ್ಯದ ಒಂದು ದೃಷ್ಟಿಯಿಂದ ಕೂಡ ದೈಹಿಕ ಬೆಳವಣಿಗೆಗಾಗಿ ದೈಹಿಕ ಶಿಕ್ಷಣದ ಅಗತ್ಯತೆ ಕೂಡ ಇಲ್ಲಿ ಇದೆ. ಆಮೇಲೆ ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಗುಂಪು ಚಟುವಟಿಕೆಗಳ ಮೂಲಕ ಅಪೇಕ್ಷಿತ ಸಾಮಾಜಿಕ ಗುಣಗಳನ್ನು ಕೂಡ ಬೆಳೆಸಬೇಕು. ಇಲ್ಲಿ ಅಪೇಕ್ಷಿತ ಅಂದರೆ ಒಪ್ಪುವಂತಹ ಸಾಮಾಜಿಕ ಗುಣಗಳನ್ನು ಯಾವುದರ ಮೂಲಕ? ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಗುಂಪು ಚಟುವಟಿಕೆಗಳ ಮೂಲಕವಾಗಿ ಬೆಳೆಸ್ಬೋದು.
ಪೋಷಕರು ಮತ್ತು ಶಿಕ್ಷಕರು ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮತ್ತು ಅವರಲ್ಲಿರುವಂಥ ಉತ್ತಮ ಹವ್ಯಾಸಗಳನ್ನು ಪುರಸ್ಕರಿಸಬೇಕು. ಸಾಧ್ಯವಾದಷ್ಟು ಶಿಕ್ಷೆಗೆ ಅವಕಾಶವಿಲ್ಲದಂತೆ ನೋಡಿಕೊಳ್ಳಬೇಕು. ಶಿಕ್ಷೆ ಕೊಡೋದಕ್ಕಿಂತ ಜಾಸ್ತಿಯಾಗಿ ಅವರನ್ನು ಪ್ರೋತ್ಸಾಹದ ಮೂಲಕನೇ ಪೋಷಕರು ಮತ್ತು ಶಿಕ್ಷಕರು ಅವರಿರುವಂಥ ಉತ್ತಮ ಹವ್ಯಾಸಗಳನ್ನು ಪುರಸ್ಕರಿಸಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಮೇಲೆ ಪೂರ್ವ ಬಾಲ್ಯದಲ್ಲಿ ನರ್ಸರಿ ಶಿಕ್ಷಣ ನೀಡಲು ಮನೋವೈಜ್ಞಾನಿಕ ಬೋಧನಾ ವಿಧಾನಗಳು, ಮಾಂಟೆಸೋರಿ ವಿಧಾನ ಅಥವಾ ಕಿಂಡರ್ ಗಾರ್ಟನ್ ಇತ್ಯಾದಿ ಸಹಾಯಕವಾಗ್ತವೆ. ಇಲ್ಲಿ ಪೂರ್ವ ಬಾಲ್ಯದಲ್ಲಿ ಒಂದು ನರ್ಸರಿ ಶಿಕ್ಷಣವನ್ನು, KG Kinder ಗಾರ್ಟನ್ ಅಂತೀವಲ್ವ, ಮಾಂಟೆಸೋರಿ ವಿಧಾನ, ಈ ರೀತಿಯ ವಿಧಾನಗಳ ಮೂಲಕ ಮಕ್ಕಳಿಗೆ ಒಂದು ಮನೋವೈಜ್ಞಾನಿಕ ಬೋಧನಾ ವಿಧಾನಗಳನ್ನು ಅಳವಡಿಸಬೇಕಂತಾರೆ. ಆಮೇಲೆ ತರಗತಿಯ ಭಾವನಾತ್ಮಕ ಮತ್ತು ಸಾಮಾಜಿಕ ವಾತಾವರಣ ಉತ್ತಮವಾಗಿರುವಂತೆ ನೋಡಿಕೊಳ್ಳಬೇಕು. ಈ ತರಗತಿಯಲ್ಲಿ ಒಂದು ಭಾವನಾತ್ಮಕವಾಗಿ ಕೂಡ ಹಾಗೂ ಸಾಮಾಜಿಕವಾಗಿ ಕೂಡ ಒಂದು ಅಲ್ಲಿ ವಾತಾವರಣ ಉತ್ತಮವಾಗಿರುವಂತೆ ನೋಡಿಕೊಳ್ಬೇಕಂತಾರೆ. ಆಮೇಲೆ ಕ್ರೀಡಾ ವಿಧಾನ ಮತ್ತು ಚಟುವಟಿಕಾ ವಿಧಾನಗಳ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು. ಇಲ್ಲಿ ಕ್ರೀಡಾ ವಿಧಾನ ಅಂದರೆ ಆಟ ಆಡೋದ್ರ ಮೂಲಕ, ನೋಡಿ ಕಲಿಯೋ, ಮಾಡಿ ಕಲಿಯೋದ್ರ ಮೂಲಕ ಒಂದು ಚಟುವಟಿಕೆ ಆಧಾರಿತ ವಿಧಾನಗಳನ್ನು ಇಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಪೂರ್ವ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪರ್ಯಾಯ ಪೋಷಕರಾಗಿದ್ದು ಅವರಲ್ಲಿ ಭದ್ರತೆಯ ಭಾವನೆ ಮೂಡಿಸಬೇಕು ಮತ್ತು ಅವರಿಗೆ ಪೋಷಕರಷ್ಟೇ ಪ್ರೀತಿ ವಿಶ್ವಾಸ ಶಾಲೆಯಲ್ಲಿ ದೊರೆಯುವಂತಾಗಬೇಕು. ಇಲ್ಲಿ ಮಕ್ಕಳು ಮೊದಲನೇದಾಗಿ ಮನೆಯಿಂದ ಫಸ್ಟ್ ಟೈಮ್ ಇವರು ಮನೆಯಿಂದ ಹೊರಗೆ ಬಂದಿರ್ತಾರೆ. ಇಲ್ಲಿ ಪೋಷಕರು ಸ್ವಲ್ಪ ಮೃದು ಸ್ವಭಾವದವರಾಗಿದ್ದು ಇಲ್ಲಿ ಮಕ್ಕಳನ್ನು ಪರ್ಯಾಯ ಪೋಷಕರು ಅಂತ ಹೇಳ್ತಾರೆ. ಪೋಷಕರ ಒಂದು ಜಾಗದಲ್ಲಿ ಇದ್ದು ಅವರು ಮಕ್ಕಳನ್ನು ಒಂದು ಭದ್ರತೆಯ ಭಾವನೆ ಮೂಡುವಂತೆ ವರ್ತಿಸಬೇಕು ಅಂತಾರೆ. ಇಲ್ಲಿ ಪೋಷಕರಷ್ಟೇ ಪ್ರೀತಿ ವಿಶ್ವಾಸವನ್ನು ಕೂಡ ಇವರು ಶಾಲೆಯಲ್ಲಿ ಇವರ ಮಕ್ಕಳಿಗೆ ದೊರೆಯುವಂತೆ ಆಗಬೇಕು. ಮಕ್ಕಳು ಧನಾತ್ಮಕ ಭಾವನೆಯನ್ನು ರೂಢಿಸಿಕೊಳ್ಳಲು ಮತ್ತು ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಲು ಅವಕಾಶವಾಗುವಂತೆ ಭಾವನಾತ್ಮಕ ಶಿಕ್ಷಣ ಮತ್ತು ನೈತಿಕತೆಯನ್ನು ಕೂಡ ಬೆಳೆಸಲಿಕ್ಕೆ ನೀತಿ ಶಿಕ್ಷಣವನ್ನು ಇಲ್ಲಿ ನೀಡಬೇಕು ಅಂತಾರೆ. ಮಕ್ಕಳು ಧನಾತ್ಮಕ ಭಾವನೆಯನ್ನು ಈಗಿಂದಲೇ ರೂಢಿ ಮಾಡೋಕ್ಕೋಸ್ಕರ ಇಲ್ಲಿ ಭಾವನೆಗಳ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಅವರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಆಮೇಲೆ ಭಾವನಾತ್ಮಕವಾಗಿ ಶಿಕ್ಷಣವನ್ನು ಕೊಡಬೇಕು. ಆಮೇಲೆ ನೈತಿಕ ಶಿಕ್ಷಣವನ್ನು ಕೂಡ ಇಲ್ಲಿ ಕೊಡೋದ್ರ ಮೂಲಕ ನೀತಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಇಲ್ಲಿ ಕೊಡಲಾಗುತ್ತೆ. ಆಮೇಲೆ ಮುಂದಿನದಾಗಿ ಉತ್ತರ ಬಾಲ್ಯದ ಮಕ್ಕಳಿಗಾಗಿ ಯಾವ ರೀತಿಯ ಶೈಕ್ಷಣಿಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದರೆ, ಇಲ್ಲಿ ಉತ್ತರ ಬಾಲ್ಯದ ಮಕ್ಕಳು ವಿಭಿನ್ನ ಆಸಕ್ತಿ ಮತ್ತು ಅಭಿರುಚಿಯನ್ನು ಹೊಂದಿರ್ತಾರೆ. ಇವರ ಶಿಕ್ಷಣಕ್ಕಾಗಿ ಯೋಜನೆ ರೂಪಿಸಿಕೊಳ್ಳುವಾಗ ಅವರ ಆಸಕ್ತಿಗಳು, ಸಾಮರ್ಥ್ಯ ಹಾಗೂ ಅಭಿರುಚಿಗಳನ್ನು ಗಮನದಲ್ಲಿರಿಸಿಕೊಂಡು ಅವರ ಶಿಕ್ಷಣಕ್ಕಾಗಿ ಕೆಲವೊಂದು ಕ್ರಮಗಳನ್ನು ಇಲ್ಲಿ ಕೈಗೊಳ್ಳಬೇಕಾಗುತ್ತೆ. ಅಂದರೆ ಈ ಮಕ್ಕಳು ಸ್ವಲ್ಪ ಈ ಒಂದು ಹಂತದಲ್ಲಿ ಚೂಸಿ ಆಗಿರ್ತಾರೆ. ಅವರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನೇ ಕೊಡಬೇಕು. ಅವರ ಆಸಕ್ತಿಗಳು, ಅಭಿರುಚಿಗಳು ಆ ಒಂದು ಅವಧಿಯಲ್ಲಿ ಉಂಟಾಗ್ತವೆ. ಅವರ ಆಸಕ್ತಿ ಅಭಿರುಚಿನ ಅವಲಂಬಿಸಿಯೇ ಶಿಕ್ಷಣವನ್ನು ಇಲ್ಲಿ ಕೊಡಬೇಕಾಗತ್ತೆ. ಈ ಹಂತದ ಮಕ್ಕಳಿಗೆ ಉತ್ತಮವಾದ ದೈಹಿಕ ವಿಕಾಸಕ್ಕಾಗಿ ದೈಹಿಕ ಶಿಕ್ಷಣವನ್ನು ಕೊಡಬೇಕು. ಆಮೇಲೆ ಪ್ರಾಯೋಗಿಕ ಚಟುವಟಿಕೆಗಳನ್ನು ಕೊಡಬೇಕಾಗತ್ತೆ. ಆಮೇಲೆ ಈ ಹಂತದ ಮಕ್ಕಳು ಗುಂಪು ಚಟುವಟಿಕೆಯಲ್ಲಿ ಹೆಚ್ಚು ಆಸಕ್ತರಾಗಿರೋದ್ರಿಂದ ಅವರಿಗೆ ಶಾಲೆಯಲ್ಲಿ ಗುಂಪು ಆಟಗಳು ಮತ್ತು ಚಟುವಟಿಕೆಗಳನ್ನು ಕೂಡ ವ್ಯವಸ್ಥೆಗೊಳಿಸಬೇಕಾಗತ್ತೆ.
ಆಮೇಲೆ ಮುಂದಿನದಾಗಿ ಈ ಮಕ್ಕಳಿಗೆ ವಿವಿಧ ಅನುಭವಗಳನ್ನು ಒದಗಿಸಬೇಕು. ಯಾಕೆಂದರೆ ಇವರ ಪ್ರತ್ಯಕ್ಷ ಅನುಭವಗಳು ಮತ್ತು ಪರಿಕಲ್ಪನೆಯ ಬೆಳವಣಿಗೆ ಈ ಒಂದು ಬೌದ್ಧಿಕ ವಿಕಾಸದ ಮೂಲ ಆಧಾರವಾಗಿದೆ. ಇವರು ಪ್ರತ್ಯಕ್ಷವಾಗಿ ನೋಡಿಕೊಂಡು ಅನುಭವಗಳನ್ನು ಕಲೆಕ್ಟ್ ಮಾಡಿಕೊಂಡು ಕಲಿತಾರೆ. ಆದ್ದರಿಂದ ಈ ಮಕ್ಕಳಿಗೆ ವಿವಿಧ ಅನುಭವಗಳನ್ನು ಒದಗಿಸಬೇಕು ಮತ್ತು ಮಕ್ಕಳು ತಮ್ಮ ವೀಕ್ಷಣೆಗಳು ಮತ್ತು ಅನುಭವಗಳ ಆಧಾರದ ಮೇಲೆ ಪರಿಕಲ್ಪನೆಗಳನ್ನು ರೂಪಿಸಿಕೊಳ್ಳಿಕ್ಕೆ ಸಹಾಯ ಮಾಡಬೇಕು. ಆಮೇಲೆ ಮಕ್ಕಳಲ್ಲಿ ಭಾವನಾತ್ಮಕ ಪರಿಪಕ್ವತೆ ಮತ್ತು ಸಾಮಾಜಿಕ ಸಾಮರ್ಥ್ಯ ಬೆಳೆಸಲು ಅಗತ್ಯವಾದ ಸಹಪಠ್ಯ ಚಟುವಟಿಕೆಗಳನ್ನು ಯೋಜಿಸಬೇಕು. ಮಕ್ಕಳಲ್ಲಿ ಜವಾಬ್ದಾರಿ, ಆತ್ಮವಿಶ್ವಾಸ, ವಿಧೇಯತೆ, ಸೌಜನ್ಯ ಇತ್ಯಾದಿ ಗುಣಗಳನ್ನು ಬೆಳೆಸಲು ಪ್ರೋತ್ಸಾಹಿಸಬೇಕು. ಇದಕ್ಕಾಗಿ ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಶೈಕ್ಷಣಿಕ ಪ್ರವಾಸಗಳನ್ನು ಏರ್ಪಡಿಸಬೇಕು. ಇಲ್ಲಿ ಕ್ವಶನ್ ಆಗ್ಬೋದು, ಇಲ್ಲಿ ಮಕ್ಕಳಲ್ಲಿ ಆತ್ಮವಿಶ್ವಾಸ ಅಥವಾ ವಿಧೇಯತೆ ಅಥವಾ ಸೌಜನ್ಯ ಈ ಗುಣಗಳನ್ನು ಬೆಳೆಸಲಿಕ್ಕೆ ಯಾವ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ ಅಂತ ಆಪ್ಷನ್ಸ್ ಕೊಡ್ಬೋದು. ಇದರಲ್ಲಿ ಯಾವುದೋ ಮೂರನ್ನು ಕೊಟ್ಟು ಒಂದನ್ನು ಸರಿಯಾಗಿ ಕೊಡ್ಬೋದು. ಇವುಗಳ ಆತ್ಮವಿಶ್ವಾಸ, ವಿಧೇಯತೆ, ಸೌಜನ್ಯ ಈ ಗುಣಗಳನ್ನು ಬೆಳೆಸಲಿಕ್ಕೆ ಯಾವುದು ಕಾರಣ ಆಗ್ತವೆ? ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಶೈಕ್ಷಣಿಕ ಪ್ರವಾಸಗಳು. ಆಮೇಲೆ ಮುಂದಿನದಾಗಿ ಮಕ್ಕಳು ಓದುವ ಸಾಮರ್ಥ್ಯ ಗಳಿಸಿಕೊಂಡ ನಂತರ ತಾವು ವಾಸಿಸುತ್ತಿರುವ ವಿಶ್ವ ಹಾಗೂ ಅಲ್ಲಿಯ ಜನಗಳ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ಹಾಗಾಗಿ ಶಾಲಾ ಗ್ರಂಥಾಲಯಗಳಲ್ಲಿ ಮಕ್ಕಳಲ್ಲಿ ಆಸಕ್ತಿ ಕೆರಳಿಸುವಂತಹ ಪುಸ್ತಕಗಳಿರಬೇಕು ಮತ್ತು ಪ್ರತಿ ಶಾಲೆಯ ಮಕ್ಕಳಿಗೆ ಪತ್ರಿಕೆಗಳು, ಮ್ಯಾಗಝಿನ್ಗಳು ಮುಂತಾದ ಓದುವ ಸಾಮಗ್ರಿಗಳು ದೊರೆಯುವಂತೆ ನೋಡಿಕೊಳ್ಳಬೇಕು. ಹಾಗೂ ರೇಡಿಯೋ ಕೇಳುವ ಹಾಗೂ ದೂರದರ್ಶನ ಕಾರ್ಯಕ್ರಮಗಳನ್ನು ವೀಕ್ಷಿಸುವ ಮೂಲಕ ಪರಿಸರದ ಜ್ಞಾನ ಪಡೆಯಲು ಅವರಿಗೆ ಅವಕಾಶವನ್ನು ಈ ಒಂದು ಅವಧಿಯಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಸಮರ್ಪಕವಾದ ಸಾಹಿತ್ಯ ಚಟುವಟಿಕೆಗಳು, ಆಟ ಮತ್ತು ಕ್ರೀಡೆಗಳ ಸೌಲಭ್ಯ, ಚರ್ಚೆಗಳು, ಭಾಷಣಗಳು, ನಾಟಕಗಳು ಇತ್ಯಾದಿ ಚಟುವಟಿಕೆಗಳನ್ನು ವ್ಯವಸ್ಥೆಗೊಳಿಸಬೇಕು. ಯಾಕೆಂದರೆ ಈ ಚಟುವಟಿಕೆಗಳ ಮೂಲಕ ತಮ್ಮ ಸ್ವಯಂ ಅಭಿವ್ಯಕ್ತಿ ಸಾಮರ್ಥ್ಯ ಅಥವಾ ಅಂತರ್ಗತ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶವನ್ನು ನೀಡಿದಂತಾಗುತ್ತೆ. ಆಮೇಲೆ ಮುಂದಿನದಾಗಿ ಕೂಟಗಳು ಅವರ ಸ್ವಯಂ ಅಭಿವ್ಯಕ್ತಿಗೆ ಅವಕಾಶ ನೀಡುತ್ತವೆ, ಒಂಟಿತನದಿಂದ ಹೊರತರುತ್ತವೆ ಮತ್ತು ಭದ್ರತೆಯ ಭಾವನೆಯನ್ನು ಮೂಡಿಸುತ್ತವೆ. ಈ ಒಂದು ಹಂತ ಕೂಟಯುಗ ಆಗಿದೆ. ಅದರಿಂದ ಇಲ್ಲಿ ಕೂಟಗಳು ಅವರಿಗೆ ಏನು ಮಾಡುತ್ತೆ? ಅವರ ಅಭಿವ್ಯಕ್ತಿಗೆ ಅವಕಾಶವನ್ನು ಕೊಡುತ್ತೆ, ಒಂಟಿತನವನ್ನು ಹೋಗಲಾಡಿಸುತ್ತೆ, ಆಮೇಲೆ ಭದ್ರತೆಯ ಭಾವನೆಯನ್ನು ಇಲ್ಲಿ ಮೂಡಿಸುತ್ತೆ. ಯಾವುದು? ಕೂಟ. ಆಮೇಲೆ ಬೆಳೆಯುತ್ತಿರುವ ಮಕ್ಕಳ ವ್ಯಕ್ತಿತ್ವವನ್ನು ಗೌರವಿಸಬೇಕು ಮತ್ತು ಅವರ ಸಾಮರ್ಥ್ಯಗಳಲ್ಲಿ ವಿಶ್ವಾಸವಿಡಬೇಕು. ಮಕ್ಕಳಲ್ಲಿ ಕಂಡುಬರುವ ಅಪೇಕ್ಷಿತ ವರ್ತನೆಗಳನ್ನು ಪುರಸ್ಕರಿಸಬೇಕು. ಏನು ಅವರಿಗೆ ಅವರಲ್ಲಿ ಅಪೇಕ್ಷಿತ ವರ್ತನೆಗಳು ಕಂಡುಬರ್ತವೆ ಅದನ್ನು ಪುರಸ್ಕರಿಸಬೇಕಾಗುತ್ತೆ ಮತ್ತು ಅವರ ವ್ಯಕ್ತಿತ್ವವನ್ನು ಗೌರವಿಸಬೇಕು, ಅವರ ಸಾಮರ್ಥ್ಯಗಳಲ್ಲಿ ವಿಶ್ವಾಸ ಇಡಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದರೆ ಮಕ್ಕಳಲ್ಲಿ ಆ ಒಂದು ಇನ್ನೊಬ್ಬರನ್ನು ಗೌರವಿಸುವಂತಹ, ತಾವು ತಮ್ಮ ಸಾಮರ್ಥ್ಯವನ್ನು ಹೊರಗೆಳೆಯುವಂಥ ಭಾವನೆಗಳು ಅವರಲ್ಲಿ ಹೊರಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಆಮೇಲೆ ಸರಳ ಪ್ರಯೋಗಗಳನ್ನು ಕೈಗೊಳ್ಳಲು ಕೂಡ ಅವಕಾಶಗಳನ್ನು ಒದಗಿಸಿಕೊಡ್ಬೇಕು. ಉತ್ತರ ಬಾಲ್ಯದಲ್ಲಿ ನೈತಿಕ ಹಾಗೂ ಸಾಮಾಜಿಕ ಮೌಲ್ಯಗಳು ಮೂಡುತ್ತವೆ. ಮಕ್ಕಳಲ್ಲಿ ಅಪೇಕ್ಷಿತ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸಲು ಶಿಕ್ಷಕರು ಸೂಕ್ತವಾದಂತಹ ಮಾರ್ಗದರ್ಶನ ಹಾಗೂ ಸಹಾಯ ಕೂಡ ಮಾಡಬೇಕು.
ಆಮೇಲೆ ಈ ಹಂತದ ಮಕ್ಕಳು ಭಾವನಾತ್ಮಕವಾಗಿ ಕೆರಳಿದಾಗ ಅವರನ್ನು ಶಾಂತಚಿತ್ತತೆಯಿಂದ ಮತ್ತು ಚತುರತೆಯಿಂದ ಸಮಾಧಾನಗೊಳಿಸಬೇಕು ಹಾಗೂ ಸಂದರ್ಭೋಚಿತವಾಗಿ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸುವುದನ್ನು ಅವರಿಗೆ ಕಲಿಸಬೇಕು. ಈ ಮಕ್ಕಳು ಈ ಒಂದು ಅವಧಿಯಲ್ಲಿ ಮಕ್ಕಳು ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಭಾವನಾತ್ಮಕವಾಗಿ ಅವರು ಕೆರಳಿ ಬಿಡ್ತಾರೆ, ಸಿಟ್ಟಾಗಿಬಿಡ್ತಾರೆ. ಆ ಒಂದು ಅವಧಿಯಲ್ಲಿ ಶಾಂತಚಿತ್ತತೆಯಿಂದ ನಾವು ಏನು ಮಾಡಬೇಕು, ಸ್ವಲ್ಪ ಕೂಲಾಗಿ ಅವರನ್ನು ಸಮಾಧಾನ ಮಾಡಬೇಕು. ಆಮೇಲೆ ಸಂದರ್ಭಕ್ಕೆ ತಕ್ಕನಾಗಿ ಭಾವನೆಗಳನ್ನು ಹೇಗೆ ನಿಯಂತ್ರಿಸಬೇಕು, ಹೇಗೆ ಹಿಡಿತಕ್ಕೆ ತರಬೇಕು ಅನ್ನೋದನ್ನು ಅವರಿಗೆ ನಾವೇನು ಮಾಡಬೇಕು, ಕಲಿಸಿಕೊಡಬೇಕು. ಆಮೇಲೆ ಶೈಕ್ಷಣಿಕ ಮಾರ್ಗದರ್ಶನ ಕಾರ್ಯಕ್ರಮಗಳ ಮೂಲಕ ಅವರ ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿ ಉತ್ತಮ ಓದುವ ಕೌಶಲ್ಯಗಳನ್ನು ರೂಢಿಸ್ಬೋದು ಮತ್ತು ವೈಯಕ್ತಿಕ ಮಾರ್ಗದರ್ಶನ ನೀಡುವ ಮೂಲಕ ಮಕ್ಕಳ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಪ್ರಯತ್ನಿಸಬೇಕು. ಈ ಎರಡು ಕಾರ್ಯಗಳಲ್ಲಿ ಶಿಕ್ಷಕರು ಹಾಗೂ ಪಾಲಕರು ಕೂಡ ಮಕ್ಕಳನ್ನು ಒಂದು ಮಾರ್ಗದರ್ಶನವನ್ನು ನೀಡಬೇಕು, ಆಮೇಲೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬೇಕು. ಸೊ ಫ್ರೆಂಡ್ಸ್, ಇವಿಷ್ಟು ಪೂರ್ವ ಬಾಲ್ಯ ಮತ್ತು ಉತ್ತರ ಬಾಲ್ಯದಲ್ಲಿರುವಂಥ ಲಕ್ಷಣಗಳು, ಅವರ ಸಮಸ್ಯೆಗಳು ಹಾಗೂ ಅವರಿಗೆ ಯಾವ ರೀತಿಯ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಇವೆಲ್ಲವುಗಳನ್ನು ಪರಿಹರಿಸ್ಬೋದು ಅನ್ನೋದಂತೂ ಮಾಹಿತಿಯಾಗಿದೆ. ಇವಿಷ್ಟು ನಿಮಗೆ ಇದರಲ್ಲಿ ಎಲ್ಲವನ್ನೂ ಕೇಳೋದಿಲ್ಲ, ಆದರೆ ಎಲ್ಲವನ್ನ ಮಾಹಿತಿಯನ್ನು ನೀವು ತಿಳಿದಿಟ್ಕೊಂಡ್ರೆ ಸಂದರ್ಭಕ್ಕೆ ತಕ್ಕನಾಗಿ ಕ್ವಶನನ್ನು ಕೇಳಿದರೆ ನಿಮಗೆ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಫ್ರೆಂಡ್ಸ್, ಇವಿಷ್ಟು ಇವತ್ತು ನಿಮಗೆ ಹೇಳಬೇಕಾದಂಥ ವಿಷಯ ಆಗಿತ್ತು. ನಿಮಗೆ ಎಕ್ಸಾಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.